Hi friends, ಎಲ್ಲರಿಗೂ ನಮಸ್ಕಾರ. ಇಂಗ್ಲೆಂಡ್ ತಂಡದ ವಿರುದ್ಧ ನಡೆಯುತ್ತಿರುವ ಮೊದಲನೇ ಟೆಸ್ಟ್ ಮ್ಯಾಚ್ನಲ್ಲಿ ಕೆ ಎಲ್ ರಾಹುಲ್ ಹಾಗೆಯೇ ರವೀಂದ್ರ ಜಡೇಜಾ ಅವರ ಆರ್ಭಟಕ್ಕೆ ಇಂಗ್ಲೆಂಡ್ ತಂಡವು ಧೂಳಿಪಟ ಆಗಿದೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಮೊದಲನೇ ಟೆಸ್ಟ್ ಮ್ಯಾಚ್ನಲ್ಲಿ ಇಂಗ್ಲೆಂಡ್ ತಂಡವು ಮೊದಲು ಬ್ಯಾಟಿಂಗ್ ಮಾಡಿ ಕೇವಲ ಇನ್ನೂರ ನಲವತ್ತಾರಕ್ಕೆ ಆಲ್ಔಟ್ ಆಗ್ತಾರೆ. ಅದರಲ್ಲಿ ಬೆನ್ ಸ್ಟೋಕ್ಸ್ ಅವರ ತಂಡದ ಹೈಯೆಸ್ಟ್ ರನ್ ಸ್ಕೋರರ್ ಆಗಿರುತ್ತಾರೆ. ಅವರು ಕೂಡ ಕೇವಲ ಎಪ್ಪತ್ತು ರನ್ಗಳನ್ನು ಗಳಿಸ್ತಾರೆ. ಹಾಗಾಗಿ ಇಂಗ್ಲೆಂಡ್ ತಂಡವು ಕೇವಲ ಇನ್ನೂರ ನಲವತ್ತಾರು ರನ್ಗಳಿಗೆ ಮೊದಲನೇ ಟೆಸ್ಟ್ ಮ್ಯಾಚ್ನಲ್ಲಿ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಆಲ್ಔಟ್ ಆಗಿದ್ದಾರೆ. ಅದರಲ್ಲಿ ನಮ್ಮ ಭಾರತ ತಂಡದ ಪರವಾಗಿ ಬೌಲಿಂಗ್ನಲ್ಲಿ ರವೀಂದ್ರ ಜಡೇಜಾ ಹಾಗೆಯೇ ರವಿಚಂದ್ರನ್ ಅಶ್ವಿನ್ ಅವರು ತಲಾ ಮೂರು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ ಮತ್ತು ಅಕ್ಷರ್ ಪಟೇಲ್ ಹಾಗೆಯೇ ಜಸ್ಪ್ರೀತ್ ಬುಮ್ರಾರವರು ತಲಾ ಎರಡು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಇದರಿಂದ ನಮ್ಮ ಭಾರತ ತಂಡವು ಮೊದಲನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮಾಡುವಾಗ ಇವತ್ತಿನ ದಿನದಾಟದಲ್ಲಿ ಬರೋಬ್ಬರಿಯಾಗಿ ನಾನ್ನೂರ ಇಪ್ಪತ್ತೊಂದು ರನ್ಗಳನ್ನು ಗಳಿಸಿ ಕೇವಲ ಏಳು ವಿಕೆಟ್ಗಳನ್ನು ಕಳೆದುಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಭಾರತ ತಂಡದ ಪರವಾಗಿ ಫಸ್ಟ್ ಇನ್ನಿಂಗ್ಸ್ನ ಬ್ಯಾಟಿಂಗ್ನಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಬರೋಬ್ಬರಿಯಾಗಿ ಎಂಬತ್ತು ರನ್ಗಳನ್ನು ಚಚ್ಚಿದ್ದಾರೆ. ಅದರಲ್ಲೂ ಸಹ ಮೂರು ಭರ್ಜರಿ ಸಿಕ್ಸ್ಗಳು ಕೂಡ ಒಳಗೊಂಡಿದ್ದವು. ಹಾಗೆಯೇ ಅದಾದ ನಂತರ ಕೆ ಎಲ್ ರಾಹುಲ್ ಅವರು ಸಹ ಎಂಬತ್ತಾರು ರನ್ಗಳನ್ನು ಬಾರಿಸಿದ್ದಾರೆ. ಅದರಲ್ಲಿ ಎರಡು ಸಿಕ್ಸ್ಗಳು ಕೂಡ ಒಳಗೊಂಡಿದ್ದವು ಅಂತ ಹೇಳ್ಬೋದು. ಹಾಗೆಯೇ ಕೊನೆಯಲ್ಲಿ ಇವತ್ತಿನ ದಿನದಾಟ ಮುಕ್ತಾಯವಾದ ನಂತರ ರವೀಂದ್ರ ಜಡೇಜಾ ಹಾಗೆಯೇ ಅಕ್ಷರ್ ಪಟೇಲ್ ಅವರು not out ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ರವೀಂದ್ರ ಜಡೇಜಾ ಅವರು ಎಂಬತ್ತೊಂದು ರನ್ಗಳನ್ನು ಹೊಡೆದು not out ಆಗಿದ್ದಾರೆ. ಅಕ್ಷರ್ ಪಟೇಲ್ ಅವರು ಮೂವತ್ತೈದು ರನ್ಗಳನ್ನು ಬಾರಿಸಿ not out ಆಗಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ದಿನದ ಆಟ ಫಸ್ಟ್ ಟೆಸ್ಟ್ನಲ್ಲಿ ಮುಕ್ತಾಯವಾದ ನಂತರ ಸಂಪೂರ್ಣ ಹೈಲೈಟ್ಸ್ ಆಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ನಮ್ಮ ರವೀಂದ್ರ ಜಡೇಜಾ ಅವರು ಮೊದಲನೇ ಟೆಸ್ಟ್ ಮ್ಯಾಚ್ನಲ್ಲಿ ನಾಳೆ ಸೆಂಚುರಿ ಬಾರಿಸ್ತಾರೋ ಇಲ್ವೋ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.